Audio Jungle.
Mobile ಸ್ವಲ್ಪ ವೈಡ್ ಬೇರೆ.
ಎಮ್ ಎಲ್ ಸಿ ಅವ್ರಿ ಸರಿ
ಇಂದು ನಮ್ಮ ಬಿಜಾಪುರ ಜಿಲ್ಲಾ ಕಾಂಗ್ರೆಸ್ ಕಚೇರಿಗೆ ಆಗಮಿಸಿರುವ ನಮ್ಮ ಪಕ್ಷದ ಹಿರಿಯ ಧುರೀಣರು, ವಿಧಾನ ಪರಿಷತ್ತಿನ ಸದಸ್ಯರು, ವಿಧಾನ ಪರಿಷತ್ತಿನ ವಿಪ್ ಚಿಪ್ಪು ಆದಂತಹ ಶ್ರೀಯುತ ಸನ್ಮಾನ್ಯ ಶ್ರೀ ಸಲೀಂ ಅಹ್ಮದ್ ಸಾಹೇಬರಿಗೆ ತುಂಬು ಹೃದಯದಿಂದ ನಮ್ಮ ಪಕ್ಷದ ಕಚೇರಿಗೆ ಸ್ವಾಗತವನ್ನು ಕೋರಿ, ಅವರೊಂದಿಗೆ ಇಂದಿನ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ವಿಜಯಪುರ ನಗರದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಬಕ್ಷಿ ಅವರೇ, ಜಲನಗರ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಆರ್ತಿ ಶಾಪೂರ್ ಅವರೇ, ಎಸ್ ಸಿ ಎಸ್ ಟಿ ಘಟಕದ ಅಧ್ಯಕ್ಷರು, ಮೈನಾರಿಟಿ ಘಟಕದ ಅಧ್ಯಕ್ಷರು, ಉಪಾಧ್ಯಕ್ಷರುಗಳಾದಂಥ ಶ್ರೀಯುತ ಚಾಂದ್ ಸಾಬ್ ಅವರೇ, ಎಲಿಕರ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಎಲ್ಲ ಪಕ್ಷದ ಮುಖಂಡರಿಗೂ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರಿ, ಸನ್ಮಾನ್ಯ ಶ್ರೀ ಸಲೀಂ ಅಹ್ಮದ್ ಸಾಹೇಬರು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಕೆಲವೊಂದು ವಿಚಾರಗಳನ್ನು ಹೇಳ್ತಾರೆ. ದಯಮಾಡಿ ಕಾರ್ಯಕರ್ತರು ತಮ್ಮೆಲ್ಲ ಮೊಬೈಲ್ಗಳನ್ನು ಸೈಲೆಂಟ್ ಮಾಡಿ ಶಾಂತ ರೀತಿಯಿಂದ ಇರಬೇಕಾಗಿ ಕೋರ್ತಾ ಇದ್ದೀವಿ.
ಸ್ಟಾರ್ಟ್ ಮಾಡೋಣ. ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರೇ, ಪಕ್ಷದ ಎಲ್ಲ ಮುಖಂಡರೇ, ಮಾಧ್ಯಮದ ಸ್ನೇಹಿತರೆ, ನಮಗೆಲ್ಲ ಸ್ವಾಗತವನ್ನು ಬಯಸ್ತಾ, ವಿಶೇಷವಾಗಿ ನನ್ನ ಬಂದಂಥ ಉದ್ದೇಶ ಸಿ ಕ್ಯಾಪ್ ಸಂಸ್ಥೆ ಎರಡು ಕಾರ್ಯಕ್ರಮಕ್ಕೆ ಈಗ ಅಟೆಂಡ್ ಮಾಡ್ಕೊಂಡು ಬಂದೆ. ಮೊದಲೇ ಕಾರ್ಯಕ್ರಮ, ಸಾಯಂಕಾಲ ಇನ್ನೊಂದು ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮ ಅಟೆಂಡ್ ಮಾಡಲಿಕ್ಕೆ ಬಂದಿದ್ದೆ. ಅದೇ ರೀತಿ ಪಕ್ಷದ ಕಚೇರಿಗೆ ಬಂದು ಪಕ್ಷದ ಕಾರ್ಯಕರ್ತರನ್ನ ಭೇಟಿ ಮಾಡೋ ಹಿನ್ನೆಲೆಯಲ್ಲಿ ಇವತ್ತು ಬಂದಿದೆ.
ಈಗಾಗಲೇ ನಮ್ಮ ಸರ್ಕಾರ ಒಂದು ಎರಡು ವರ್ಷ ಆಗ್ತಾ ಇದೆ. ನುಡಿದಂತೆ ನಡೆದಂಥ ಸರ್ಕಾರ ಕಾಂಗ್ರೆಸ್ ಪಕ್ಷದ ಸರ್ಕಾರ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ನಮ್ಮ ಸಂಕಲ್ಪ. ಈ ರಾಜ್ಯವನ್ನು ಸರ್ವ ಜನಾಂಗದ ಶಾಂತಿಯ ತೋಟ. ನಮ್ಮ ಸರ್ಕಾರ ಅಧಿಕಾರ ಬಂದು ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ವಿ. ಸುಮಾರು ಮೂರು ತಿಂಗಳಲ್ಲೇ ಆ ಘೋಷಣೆಗಳನ್ನು ಅನುಷ್ಠಾನಕ್ಕೆ ತಂದಿದ್ವಿ. ಒಂದು ದೊಡ್ಡ ಕ್ರಾಂತಿಕಾರಿಕ ಬದಲಾವಣೆ ಮಾಡೋಕ್ಕೆ ಪ್ರಯತ್ನ ಮಾಡಿದ್ವಿ. ಜನ ಕೊಟ್ಟಂಥ ಆಶೀರ್ವಾದ, ನಮ್ರತೆಯಿಂದ ನಮ್ಮ ಸರ್ಕಾರ ಪ್ರಾಮಾಣಿಕವಾಗಿ ಜನರ ಸೇವೆಗಳನ್ನು ಮಾಡ್ತಾ ಇದ್ದೀವಿ. ನಾನು ಹೇಳಿದ ಐದು ಗ್ಯಾರಂಟಿಗಳು: ಶಕ್ತಿ ಕಾರ್ಯಕ್ರಮ, ಮಹಿಳೆಯರಿಗೆ ಫ್ರೀ ಬಸ್, ಇವತ್ತು ಒಂದು ಇತಿಹಾಸ ನಿರ್ಮಾಣ ಆಗಿದೆ. Guinness Book of World Records break ಆಗಿದೆ. ಐನೂರು ಕೋಟಿ ಮಹಿಳೆಯರು ಫ್ರೀ ಬಸ್ಸಲ್ಲಿ ಟ್ರಾವೆಲ್ ಮಾಡಿದ್ದಾರೆ. ಅದೇ ರೀತಿ ಗೃಹಲಕ್ಷ್ಮಿ, ಮನೆಯ ಯಜಮಾನಿಗೆ ಕೊಟ್ಟಂಥ ದುಡ್ಡಲ್ಲಿ ಅದನ್ನು ಬಳಕೆ ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ತಮ್ಮ ಪರಿವಾರವನ್ನು ನಡೆಸ್ತಾ ಇದ್ದಾರೆ. ಅದೇ ರೀತಿ ಗೃಹಜ್ಯೋತಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಯುವ ನಿಧಿ ಇರ್ಬೋದು, ಐದು ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತಂದಿದ್ದೀವಿ ನಾವು. ಇವತ್ತು ಜನರು ಬಹಳ ಸಂತೋಷದಲ್ಲಿದ್ದಾರೆ. ನಮ್ಮ ಸರ್ಕಾರದ ಈ ಕಾರ್ಯಕ್ರಮಗಳು ಎಲ್ಲರಿಗೂ ಮುಟ್ಟಿದೆ. ಅದಕ್ಕೆ ನಾವು ಮೊನ್ನೆ ನಡೆದ ಮೂರು ಬೈ ಎಲೆಕ್ಷನ್ಸ್, ಶಿಗ್ಗಾಂವ್ ಸವಣೂರು ಇರ್ಬೋದು, ಸಂಡೂರು ಇರ್ಬೋದು, ಚಟ್ಟ ಚನ್ನಪಟ್ಟಣ, ಮೂರು ಚುನಾವಣೆ ನಾವು ಗೆದ್ವಿ. ನಾವು ಗೆದ್ದಿದ್ದೀವಿ ಅಂತ ಬೀಗಲ್ಲ, ನಮ್ರತೆಯಿಂದ ಜನಸೇವೆ ಮಾಡ್ತೀವಿ. ಯಾವ ತಪ್ಪುಗಳನ್ನು ಭಾರತೀಯ ಜನತಾ ಪಾರ್ಟಿ ಮಾಡಿ ಜನ ಅವ್ರಿಗೆ ಶಿಕ್ಷೆ ಕೊಟ್ಟು ನಮಗೆ ನೂರ ಮೂವತ್ತಾರು ಸೀಟ್ಗಳನ್ನು ಕೊಟ್ಟು ಈಗ ನೂರ ನಲವತ್ತೈದು ಆಗಿ ನಾವು ನಮ್ಗೆ ಅವಕಾಶ ಕೊಟ್ಟಿದ್ದಾರೆ. ನಮ್ಮ ಸರ್ಕಾರ ಬಂದ ಮೇಲೆ ರಾಜ್ಯದಲ್ಲಿ ಅಭಿವೃದ್ಧಿ ಕಾಣ್ತಾ ಇದೆ, ಶಾಂತಿ, ನೆಮ್ಮದಿ, ಸಹಬಾಳ್ವೆ ಇದೆ. ಬಹಳ ವಿಶ್ವಾಸದಿಂದ ನಾವು ಹೇಳ್ತಾ ಇದ್ದೀವಿ, ನಮ್ಮ ಕಾರ್ಯಕ್ರಮ ಅನುಷ್ಠಾನ ತಂದಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಯಾವುದೇ ಜಾತಿ, ಜನಾಂಗ ಯಾವುದೂ ಇಲ್ಲ. ಅನ್ನಭಾಗ್ಯ ಇರ್ಬೋದು, ಯುವನಿಧಿ ಇರ್ಬೋದು, ಶಕ್ತಿ ಇರ್ಬೋದು. ಅದಕ್ಕೆ ಹೇಳಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ನಮ್ಮ ರಾಜ್ಯ ಸರ್ಕಾರ ಸಂಕಲ್ಪ. ಅದೇ ರೀತಿ ನಾವು ಪಕ್ಷ ಸಂಘಟನೆ ಕೂಡ ನಾವು ಮಾಡ್ತಾ ಇದ್ದೀವಿ. ಮುಂಬರುವ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಇರ್ಬೋದು, ಗ್ರಾಮ ಪಂಚಾಯತ್ ಚುನಾವಣೆ ಇರ್ಬೋದು, ಕಾರ್ಪೊರೇಷನ್ ಇರ್ಬೋದು, ಇದಕ್ಕೆ ನಾವು ನಾವು ನಮ್ಮ ತಯಾರಿಗಳು ಮಾಡ್ತಾ ಇದ್ದೀವಿ.
ಪಕ್ಷ ಮತ್ತು ಸರ್ಕಾರ ಎರಡೂ ಕೂಡ ಬಲಿಷ್ಠವಾಗಿ ನಾವು ನಮ್ಮ ರಾಜ್ಯದಲ್ಲಿ ಮಾಡ್ತೇವೆ. ಈಗಾಗಲೇ ಪಕ್ಷ ಸಂಘಟನೆ ವಿಚಾರದಲ್ಲಿ ನಮ್ಮ ಜಿಲ್ಲಾ ಕಮಿಟಿಗಳು, ಬ್ಲಾಕ್ ಕಮಿಟಿಗಳು, ತಾಲೂಕು ಕಮಿಟಿಗಳು, ಬೂತ್ ಕಮಿಟಿಗಳು ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಕಷ್ಟ, ನಮ್ಮ ಸರ್ಕಾರ ಸಾಧನೆಗಳನ್ನು ಜನರಿಗೆ ಹೇಳುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿ ಅವರಿಗೆ ಬಿ ಜೆ ಪಿ ಸರ್ಕಾರದ ವೈಫಲ್ಯತೆಗಳು ಅದನ್ನು ಕೂಡ ಜನರಿಗೆ ಹೇಳುವಂಥ ಕೆಲಸ ಮಾಡಬೇಕು. ಭಾರತೀಯ ಜನತಾ ಪಾರ್ಟಿಯವರು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರೋ ಮುಂಚೆ ನರೇಂದ್ರ ಮೋದಿ ಭಾಷಣ ಮಾಡಿದ್ರು, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ನೂರು ದಿನಗಳಲ್ಲಿ ಕಪ್ಪು ಹಣ ತಂದು ಪ್ರತಿಯೊಬ್ಬರಿಗೂ ಹದಿನೈದು ಲಕ್ಷ ದುಡ್ಡನ್ನು ಹಾಕ್ತೀವಿ. ಹನ್ನೆರಡು ವರ್ಷ ಆಗ್ತಾ ಇದೆ, ಹದಿನೈದು ಲಕ್ಷ ಬಿಡಿ, ಹದಿನೈದು ರೂಪಾಯಿ ಕೂಡ ಯಾರೋ ಅಕೌಂಟ್ಗೆ ಇಲ್ಲಿವರೆಗೂ ಹೋಗಿಲ್ಲ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಪ್ರತಿ ವರ್ಷ ಯುವಕರಿಗೆ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರಿ. ಇಪ್ಪತ್ನಾಲ್ಕು ಕೋಟಿ ಉದ್ಯೋಗ ಕೊಡಬೇಕಾಗಿತ್ತು, ಬಹುಶಃ ಇಪ್ಪತ್ನಾಲ್ಕು ಲಕ್ಷ ಉದ್ಯೋಗ ಕೊಡಲಿಲ್ಲ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ರೈತರಿಗೆ ಡಬಲ್ ಇನ್ಕಮ್ ಮಾಡ್ತೀನಿ ಅಂತ ಹೇಳಿದ್ರಿ. ಡಬಲ್ ಇನ್ಕಮ್ ಇನ್ಕಮ್ ಮಾಡಲಿಲ್ಲ, ಯಾವ ಡಬಲ್ ರೈತರಿಗೆ ಅನ್ಯಾಯ ಮಾಡಿದ್ರಿ. ಕರೋನಾ ಸಂದರ್ಭದಲ್ಲಿ ಒಂದು ಮಾತು ಹೇಳಿದ್ರು, ನಿಮ್ಮನ್ನ ಸ್ವರ್ಗ ತೋರಿಸ್ತೀವಂತ. ಸದಾನಂದ ಮೋದಿ ಅವರೇ, ನೀವು ಸ್ವರ್ಗ ತೋರಿಸಿದ ಜನರಿಗೆ ಕರೋನಾ ಸಂದರ್ಭದಲ್ಲಿ ನರಕ ತೋರಿಸ್ಬಿಡಿ, ನರಕ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ರಾಮರಾಜ್ಯ ಮಾಡ್ತೀನಿ ಹೇಳಿದ್ರಿ. ರಾಮರಾಜ್ಯ ಮಾಡಿದ್ರೆ ರಾವಣ ರಾಜ್ಯ ಮಾಡ್ತೀವಿ ದೇಶದಲ್ಲಿ. ಇವತ್ತು ಯಾವ ನೈತಿಕತೆ ಇದೆ ನಮಗೆ ಟೀಕೆ ಮಾಡಲಿಕ್ಕೆ? ಅವರು ನಮ್ಮ ಸರ್ಕಾರ ಮನಮೋಹನ್ ಸಿಂಗ್ ಅವರ ಕೇಂದ್ರ ಸರ್ಕಾರದ ಅಧಿಕಾರ ಇರುವಾಗ ಪೆಟ್ರೋಲ್ ಬೆಲೆ ಐವತ್ತೈದು ರೂಪಾಯಿ ಇತ್ತು, ನೂರಕ್ಕೆ ದಾಟಿದೆ. ಇದು ಅಭಿವೃದ್ಧಿನ. ಡೀಸೆಲ್ ಬೆಲೆ ಜಾಸ್ತಿ ಆಯಿತು, ಗ್ಯಾಸ್ ಬೆಲೆ ನಾನ್ನೂರಿಂದ ಒಂದು ಸಾವಿರಕ್ಕೆ ದಾಟಿದೆ, ಇದು ಅವರ ಅಭಿವೃದ್ಧಿನ. ಅವರ ನೈತಿಕತೆ ಇಲ್ಲ ನಮ್ಮ ಮೇಲೆ ಟೀಕೆ ಮಾಡಲಿಕ್ಕೆ. ಈ ವಿಚಾರಗಳನ್ನು ಜನರಿಗೆ ಹೇಳೋಂಥ ಕೆಲಸ ನಮ್ಮ ರಾಜ್ಯದ ಬ್ಲಾಕ್ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ಕಮಿಟಿಗಳು ಹೇಳ್ತೀವಿ. ಮುಂದೆ ದಿನಗಳಲ್ಲಿ ಅವರನ್ನು ಬೆತ್ತಲೆ ಮಾಡುವಂಥ ಕೆಲಸ ನಾವು ಮಾಡ್ತೀವಿ. ಇವತ್ತು ನಮ್ಮಲ್ಲಿ ಟೀಕೆ ಮಾಡ್ತಾ ಇದ್ದಾರೆ ಅವರು. ಯಾರು ಈ ಕೇಂದ್ರ ಸರ್ಕಾರದಲ್ಲಿ ಹನ್ನೆರಡು ವರ್ಷ ಆಯಿತು ಬಿ ಜೆ ಪಿ ಸರ್ಕಾರ, ನಮ್ಮಲ್ಲಿ ಐದು ಜನ ಮಂತ್ರಿಗಳಿದ್ದಾರೆ, ಪವರ್ಫುಲ್ ಮಿನಿಸ್ಟರ್ಸು. ನಿರ್ಮಲಾ ಸೀತಾರಾಮನ್ ಇರ್ಬೋದು, ಪ್ರಹ್ಲಾದ್ ಜೋಶಿ ಇರ್ಬೋದು, ಅದೇ ರೀತಿ ಶೋಭಾ ಕರಂದ್ಲಾಜೆ ಇರ್ಬೋದು. ಐದು ಮಂತ್ರಿಗಳಿದ್ದು ಕೂಡ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ. ನಮಗೆ ಬರುವಂತಹ ಪಾಲು ಕೊಡ್ತಾ ಇಲ್ಲ. ಆದರೆ ರಾಜ್ಯದಲ್ಲಿ ಕೂತ್ಕೊಂಡು ಮಾತಾಡ್ತಾರೆ, ಆದರೆ ಈ ನರೇಂದ್ರ ಮೋದಿ ಮುಂದೆ ಮಾತಾಡೋಂಥ ಧೈರ್ಯ ಕೂಡ ಇಲ್ಲ ಈ ಮಂತ್ರಿಗಳಿಗೆ, ಎಂ ಪಿಗಳಿಗೆ. ನಾನು ಕೇಳ್ತೇನೆ, ಮಹದಾಯಿ ಇರ್ಬೋದು, ಮೇಕೆದಾಟು ಇರ್ಬೋದು, ಈ ಕಾರ್ಯಕ್ರಮ ಎಲ್ಲಿ ಏನು ಹೇಳಿದರು? ಪ್ರಹ್ಲಾದ್ ಜೋಶಿ ಅವರು ನಾವು ಎರಡು ಸಾವಿರದ ಮೂರರಲ್ಲಿ ಒಂದು ಪ್ರೊಟೆಸ್ಟ್ ಮಾಡಾಗಿ ಇಟ್ಕೊಂಡಿದ್ವಿ ಹುಬ್ಳಿಯಲ್ಲಿ. ಆವಾಗಲೇ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಪತ್ರಿಕಾ ಹೇಳಿಕೆ ಕೊಟ್ಟರು, ದೊಡ್ಡ ಆ್ಯಡ್ ಕೊಟ್ಟರು. ಇವರೆಲ್ಲ ಕಾಂಗ್ರೆಸ್ನವ್ರು ಬೇರೆ ಬೇರೆ ಕೆಲಸ ಇಲ್ಲ, ಒಂದು ತಿಂಗಳು ಕಾಯಿರಿ, ಮಹದಾಯಿ ಸ್ಕೀಮನ್ನು ಇಂಪ್ಲಿಮೆಂಟ್ ಮಾಡಿ ನಿಮಗೆಲ್ಲ ವಿಜಯೋತ್ಸವ ಕರಿತೀನಿ ಹೇಳಿ ಎರಡು ವರ್ಷ ಆಯಿತು, ಎರಡು ಕಾಲು ವರ್ಷ ಆಯಿತು. ನಾಚಿಕೆ ಆಗಬೇಕು ಅವ್ರಿಗೆ, ಈ ಥರ ಸುಳ್ಳುಗಳನ್ನು ಹೇಳಿದ್ರು. ಮೇಕೆದಾಟು ಇರ್ಬೋದು, ಮಹದಾಯಿ ಇರ್ಬೋದು, ನಮ್ಮ ರಾಜ್ಯಕ್ಕೆ ಬರುವಂತಹ ಪಾಲುಗಳಿರ್ಬೋದು, ದುಡ್ಡಿರ್ಬೋದು, ಟ್ಯಾಕ್ಸ್ಗಳಿರ್ಬೋದು, ಅದು ತರದೆ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ವಿಫಲವಾಗಿದೆ. ನಮ್ಮ ರಾಜ್ಯದ ಮಂತ್ರಿಗಳು ಮತ್ತು ಎಂ ಪಿಗಳು ಕೂಡ ವಿಫಲರಾಗಿದ್ದಾರೆ. ಇವತ್ತು ನಿರ್ಮಲಾ ಸೀತಾರಾಮನ್ ಇದ್ದಾರೆ, ಫೈನಾನ್ಸ್ ಮಿನಿಸ್ಟರ್. ಆದರೆ ಒಂದಾದ ಒಂದೇ ಒಂದು ವಿಚಾರದಲ್ಲಿ ಮಾತಾಡಿದ್ದಾರೆ ಕರ್ನಾಟಕದ ಬಗ್ಗೆ. ಕರ್ನಾಟಕದಿಂದ ರಾಜ್ಯಸಭೆ ಎಲೆಕ್ಟ್ ಆಗಿದ್ದಾರೆ. ಸೊ ಇದರಿಂದ ಎಲ್ಲ ವಿಚಾರಗಳನ್ನು ನಾವು ಮುಂದಿನ ದಿನಗಳಲ್ಲಿ ನಾವು ನಮ್ಮ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ಸಲ್ಲೂ ಹೇಳ್ತೀವಿ, ನಮ್ಮ ತಾಲೂಕು ಪಂಚಾಯತ್, ಗ್ರಾಮ ಪಂಚಾಯತಲ್ಲಿ ಭಾರತೀಯ ಜನತಾ ಪಾರ್ಟಿಯವ್ರಿಗೆ ಓಟ್ ಕಟ್ಟೋ ನೈತಿಕ ಹಕ್ಕಿಲ್ಲ. ನಾವು ನುಡಿದಂತೆ ನಡೆದಿದ್ದೀವಿ, ಕೊಟ್ಟು ಮಾತು ಉಳಿಸ್ಕೊಂಡಿದ್ದೀವಿ. ಸನ್ಮಾನ್ಯ ಸಿದ್ದರಾಮಯ್ಯ ನಾಯಕತ್ವದಲ್ಲಿ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ನಾಯಕತ್ವದಲ್ಲಿ ನಾವು ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಬಲಿಷ್ಠವಾಗಿದೆ, ನಮ್ಮ ಸರ್ಕಾರ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ಮೂರನೇದಾಗಿ ಸನ್ಮಾನ್ಯ ರಾಹುಲ್ ಗಾಂಧಿಯವರು ಈಗಾಗಲೇ ದೊಡ್ಡ ಹೋರಾಟ ಮಾಡ್ತಾರೆ. ಯಾತಕ್ಕಾಗಿ ಹೋರಾಟ? ನಮ್ಮ ಓಟು ನಮ್ಮ ಹಕ್ಕು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ದೊಡ್ಡ ತಪ್ಪುಗಳಾಗ್ತಾ ಇದೆ. ಅದಕ್ಕೆ ಮೊದಲೇ ಹೋರಾಟ ಮಾಡಿದ್ದು ಬೆಂಗಳೂರಿನಲ್ಲಿ, ಬೆಂಗಳೂರು ಸೆಂಟ್ರಲ್ನಲ್ಲಿ ಒಂದೇ ಒಂದು ಕಾನ್ಸ್ಟಿಟ್ಯೂನ್ಸಿ ಮಹದೇವಪುರ. ಆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಸುಮಾರು ಒಂದು ಲಕ್ಷ ಓಟನ್ನು ಕಳುವು ಮಾಡಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಮತ್ತು ಎಲೆಕ್ಷನ್ ಕಮಿಷನ್ ಸೇರ್ಕೊಂಡು ಮಾಡಿದ್ದಾರೆ. ಅದೇ ರೀತಿ ಗುಲ್ಬರ್ಗದಲ್ಲಿ ಕೂಡ, ಆಳಂದಲ್ಲಿ ಕೂಡ ಇಂಥ ಕೆಲಸ ಮಾಡಿದ್ದಾರೆ. ಅದೇ ರೀತಿ ಅವರು ಮೊನ್ನೆ ಬಿಹ ಇದ್ರ ಬಗ್ಗೆ ಹರಿಯಾಣದಲ್ಲಿ ಕೂಡ ಸುಮಾರು ಇಪ್ಪತ್ತೈದು ಲಕ್ಷ ಓಟನ್ನು ಕಳುವು ಮಾಡಿದ್ದಾರೆ. ಮಹಾರಾಷ್ಟ್ರ ಇರ್ಬೋದು, ಬಿಹಾರಲ್ಲೂ ಕೂಡ ಅರವತ್ತು ಸಾವಿರ ಅರವತ್ತು ಲಕ್ಷ ಓಟನ್ನು ಇದು ಮಾಡಿದ್ರು. ಅದಕ್ಕೆ ಮತ್ತೆ ಸರಿ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು. ಈಗ ಯಾವುದೇ ಎಲೆಕ್ಷನ್ ಕರ್ನಾಟಕದಲ್ಲಿ ಇಲ್ಲ, ಕೇಂದ್ರದಲ್ಲೂ ಕೂಡ ಯಾವುದೇ ಎಲೆಕ್ಷನ್ ಇಲ್ಲ. ಆದರೆ ರಾಹುಲ್ ಗಾಂಧಿಯವರ ಹೋರಾಟ, ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಹೋರಾಟ, ಈ ಓಟನ್ನು ಕದಿಯುವಂಥ ಕೆಲಸ ಎಲೆಕ್ಷನ್ ಕಮಿಷನ್ ಮಾಡ್ತಾ ಇದೆ, ಬಿ ಜೆ ಪಿ ಸರ್ಕಾರ ಮಾಡ್ತಾ ಇದೆ. ಮುಂಚೆ ನಾವು ಆರೋಪ ಮಾಡ್ತಾ ಇದ್ವಿ, C B I, E D, income ಟ್ಯಾಕ್ಸನ್ನು ಭಾರತೀಯ ಜನತಾ ಪಾರ್ಟಿ ಸರ್ಕಾರ, ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು ತಮ್ಮ ಮುಂಚೂಣಿ ಘಟಕಗಳಾಗಿ ಪರಿವರ್ತನೆ ಮಾಡಿಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ವಿ. ಅದೇ ರೀತಿ ನಾಲ್ಕನೇದಾಗಿ ನಾವು ಎಲೆಕ್ಷನ್ ಕಮಿಷನ್ ಮೇಲೆ ಕೂಡ ಆರೋಪ ಮಾಡ್ತಾ ಇದ್ವಿ. ಎಲೆಕ್ಷನ್ ಕಮಿಷನ್ ಎಲೆಕ್ಷನ್ ಕಮಿಷನ್ ಆಗಿ ಉಳಿದಿಲ್ಲ, ಅದು ಬಿ ಜೆ ಪಿ ಕಮಿಷನ್ ಆಗಿ ಪರಿವರ್ತನೆ ಆಗಿದೆ. ಅದು ಕೂಡ ಸರ್ಕಾರದ ಕೈಯಲ್ಲಿ ಸಿಗಾಕೊಂಡಿದೆ. ಅವ್ರು ಹೇಳ್ದಂಗೆ ನಡೀತಾರೆ. ಏನು ಅಮಿತ್ ಶಾ ಹೇಳ್ತಾರೆ, ಏನೋ ನರೇಂದ್ರ ಮೋದಿ ಹೇಳ್ತಾರೆ, ಆ ಮಾತನ್ನು ಕೇಳ್ತಾರೆ. ಬಿಹಾರಲ್ಲೂ ಕೂಡ ಈ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ರಾಹುಲ್ ಗಾಂಧಿ ಅವರು ಹೋರಾಟ ಮಾಡ್ತಾರೆ. ಇವತ್ತು ಇವತ್ತು ಅದರ ಮೂಲಕ, ವೋಟ್ ಚೋರಿ ಮೂಲಕ ಇಡೀ ದೇಶದಲ್ಲಿ ದೊಡ್ಡ ಒಂದು ಆಂದೋಲನ ಆಗ್ತಾ ಇದೆ.
ಬಹುಶಃ ಇಪ್ಪತ್ತೈದನೇ ತಾರೀಕು ಡೆಲ್ಲಿಯಲ್ಲಿ ದೊಡ್ಡ ಒಂದು ಸಮಾವೇಶ, ಅದ್ರ ಮೂಲಕ ರಾಷ್ಟ್ರಪತಿ ಕೊಡುವಂತಹ ಚರ್ಚೆ ಈಗಾಗಲೇ ನಡೀತಾ ಇದೆ. ಹೋದ ಎಲೆಕ್ಷನ್ ಲೋಕಸಭಾ ಎಲೆಕ್ಷನ್ನಲ್ಲಿ ಈಗಾಗಲೇ ರಾಹುಲ್ ಗಾಂಧಿ ಹೇಳಿದ್ರು, ಸುಮಾರು ಎಂಬತ್ತು ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಓಟನ್ನು ಕದಿಯುವಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಮಾಡಿದೆ. ಇಲ್ಲಾಂದ್ರೆ ಅವ್ರು ನೂರ ಐವತ್ತಕ್ಕೆ ಇಳಿತಾ ಇತ್ತು, ಅವ್ರ ಸರ್ಕಾರ ಆಗ್ತಾನೆ ಇಲ್ಲ. ಅಬ್ಕಿ ಬಾರ್ ಚಾರ್ ಸೋ ಪಾರ್ ಹೇಳಂತ ನರೇಂದ್ರ ಮೋದಿಯವರು ಇನ್ನೂರ ಮೂವತ್ತು ಸೀಟ್ಗಳಿಗೆ ಇಳಿದ್ಬಿಟ್ರು. ಇನ್ನು ಎಂಬತ್ತು ಸೀಟನ್ನ ಏನು ಓಟನ್ನು ಕದಿಯೋ ಮೂಲಕ ಗೆದ್ದಿದ್ದಾರೆ, ನೂರ ಐವತ್ತಕ್ಕೆ ಇಳಿತಾ ಇದೆ. ಅದರಿಂದ ಬಹಳ ವಿಶ್ವಾಸ ಹೇಳ್ತೀವಿ, ಜನ ಇವತ್ತು ಬದಲಾವಣೆ ಬಯಸ್ತಾ ಇದ್ದಾರೆ. ಇವತ್ತೇನಾದರೂ ಪ್ರಪಂಚದಲ್ಲಿ ಸುಳ್ಳಿಗೆ ಆಸ್ಕರ್ ಅವಾರ್ಡ್ ಕೊಡಬೇಕಾದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಡಬೇಕಾದ್ರೆ ಅಷ್ಟು ಸುಳ್ಳುಗಳನ್ನು ಹೇಳಿ ಜನರಿಗೆ ಮೋಸ ಮಾಡಿದ್ದಾರೆ. ಇವತ್ತು ಜನರಿಗೆ ಅರ್ಥ ಆಗಿದೆ. ಮುಂದಿನ ದಿನಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂಬತ್ತು ಲೋಕಸಭಾ ಚುನಾವಣೆಯಲ್ಲಿ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬಂದು ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ದೇಶದ ಪ್ರಧಾನಮಂತ್ರಿ ಆಗ್ತಾರೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಕೇಂದ್ರದಲ್ಲಿ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ನಾಯಕತ್ವದಲ್ಲಿ, ರಾಹುಲ್ ಗಾಂಧಿ ನಾಯಕತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಬಲಿಷ್ಠವಾಗಿ ಇವತ್ತು ಕೆಲಸ ಮಾಡ್ತಿದೆ. ಆ ಹಿನ್ನೆಲೆಯಲ್ಲಿ ಮುಂದಿನ ಭವಿಷ್ಯ ಕಾಂಗ್ರೆಸ್ಗೆ ಒಳ್ಳೆಯದಿದೆ. ದೇಶ ಏನಾದರೂ ಅಭಿವೃದ್ಧಿ ಆಗಬೇಕಾದ್ರೆ, ದೇಶದಲ್ಲಿ ಶಾಂತಿ ನೆಮ್ಮದಿ ಇರಬೇಕಾದ್ರೆ ಅದು ಕಾಂಗ್ರೆಸ್ಸಿಂದ ಮಾತ್ರ ಸಾಧ್ಯ ಮಾತನ್ನು ಹೇಳ್ತಾ, ಮತ್ತೆ ಕರ್ನಾಟಕದಲ್ಲಿ ನಮ್ಮ ಜನ ಇವತ್ತು ಬಹಳ ಸಂತೋಷವಾಗಿದ್ದಾರೆ. ಬರುವಂಥ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಮತ್ತೆ ನಾವು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರ ಅಧಿಕಾರಕ್ಕೆ ತರ್ತೇವೆ, ಜನ ನಮಗೆ ಆಶೀರ್ವಾದ ಮಾಡ್ತಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ.
ಈಗ ಐದು ಗ್ಯಾರಂಟಿ ಬಗ್ಗೆ ಪ್ರಸ್ತಾಪ ಮಾಡಿದ್ರಿ. ನಿಮ್ಮ ಪಕ್ಷದಲ್ಲೇ ನಿಮ್ಮ ಮುಖಂಡರು ಹಿನ್ನಡೆ ಆಗಾಕತ್ತೈತಿ, ಫಂಡ್ ಸಿಗಾಕ್ತಿಲ್ಲ, ಎಮ್ ಎಲ್ ಎಗಳನ್ನು ಅದೇ ಹೇಳತ್ತಾರೆ. ಪ್ಲಸ್ ಇವತ್ತು ನಿಮ್ಮ ಮುಖಂಡರು ಏನ್ ಹೇಳತ್ತಾರೆ, ಲೇಬರ್ಗಳು ಸಿಗತ್ತೆ, ಕೂಲಿ ಕಾರ್ಮಿಕರು ಸಿಗತ್ತಾರಲ್ಲ, ಎಲ್ಲ ಫ್ರೀ ಬಂದ್ಮೇಲೆ ಎಲ್ಲ ಮಾಡತ್ತಾರ ಅಂತೇಳಿ. ಅಂತ ಟೈಮ್ನಲ್ಲಿ ನಿಮ್ಮದೇ ಮುಖಂಡರು ಅದು ವಿರೋಧ ಮಾಡಿದ್ರೆ ಅದು ಹೆಂಗ ಅದು ಅಭಿವೃದ್ಧಿ ಆಗ್ತೈತಿ?
ನಮ್ಮ ತೀರ್ಮಾನಗಳು ಅಚಲ. ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ನಾವು ನೋಡಿದಂತೆ ನಡೆದಿದ್ದೀವಿ. ನಾವು ರಾಜ್ಯ ಜನರಿಗೆ ಐದು ಘೋಷಣೆಗಳನ್ನ ಮಾಡಿದ್ವಿ. ಆ ಐದು ಘೋಷಣೆಗಳನ್ನ ಅನುಷ್ಠಾನ ತಂದಿದ್ದೀವಿ. ಯಾರೋ ಒಬ್ಬರುಗಳು ಮಾತಾಡಿದ್ರೆ ಅದು ಸರ್ಕಾರದ ಮಾತಲ್ಲ. ಯಾವ ಕಾರಣಕ್ಕೂ ನಾವು ಐದು ಗ್ಯಾರಂಟಿಗಳನ್ನ ನಿಲ್ಲಿಸೋದಿಲ್ಲ, ಅದು ನಮ್ಮ ಬದ್ಧತೆ ಇದೆ. ಆ ಇವತ್ತು ಫಂಡ್ಗಳ ಬಗ್ಗೆ ಹೇಳ್ತಾರೆ. ಪ್ರತಿಯೊಬ್ಬ ಎಮ್ ಎಲ್ ಎಗಳು ಸುಮಾರು ಐವತ್ತು ಕೋಟಿಯಷ್ಟು ಹಣ ಈಗ ಬಿಡುಗಡೆ ಈಗಾಗಲೇ ಸಿ ಎಂ ಮಾಡ್ತಾ ಇದ್ದಾರೆ. ಮತ್ತೆ ರಾಜ್ಯದ ಎಲ್ಲ ಕಡೆ ಅಭಿವೃದ್ಧಿ ಆಗ್ತಾ ಇದೆ. ಇವಾಗ ಐದು ಗ್ಯಾರಂಟಿಗಳು ಕೊಟ್ಟಿದ್ದಿಲ್ಲ, ಅದು ಯಾರು ಒಬ್ಬ ವ್ಯಕ್ತಿಗೆ ಅಥವಾ ಕಾಂಗ್ರೆಸ್ನ ಕೊಟ್ಟಿದ್ದೀವ, ಇಲ್ಲ ಕರ್ನಾಟಕ ಜನತೆ ಕೊಟ್ಟಿದ್ದೀವ? ಪ್ರತಿ ತಿಂಗಳ ಆರು ಏಳು ಸಾವಿರಷ್ಟು ಹಣ ಪ್ರತಿಯೊಂದು ಮನೆಗೆ ಹೋಗ್ತಾ ಇದೆ. ಇವತ್ತು ನಾನು ಹೇಳಿದ ಶಕ್ತಿ ಕಾರ್ಯಕ್ರಮ ಅದು ಮಹಿಳಾ ಸಬಲೀಕರಣ ಅಲ್ವಾ? ಒಂದು ಕ್ರಾಂತಿಕಾರಿ ಬದಲಾವಣೆ ಕಾಣ್ತಾ ಇಲ್ಲ ಮಹಿಳೆಯರಿಗೆ. ಇಡೀ ರಾಜ್ಯದಲ್ಲಿ ಸುತ್ತಾಡ್ತಾ ಇದ್ದಾರೆ. ಬಿಜಾಪುರದಿಂದ ಬಂದು ತಯಾರು ಮಾಡ್ಕೊಂಡು ಬೆಂಗಳೂರು ಬಂದು ಮಾರ್ತಾರೆ ಮಹಿಳೆಯರು. ಯಾರ ಹಂಗಲ್ಲೂ ಕೂಡ ಇಲ್ಲ ಮಹಿಳೆಯರದು. ಮಹಿಳಾ ಸಬಲೀಕರಣ ಇದು ನಮ್ಮ ಪಕ್ಷದ ಬದ್ಧತೆ. ಇದೇ ಇಂದಿರಾ ಗಾಂಧಿ ಅವರು ಮಾಡ್ತಾ ಇದ್ರು, ಇದೇ ಸೋನಿಯಾ ಗಾಂಧಿ ಶಕ್ತಿ ಕೊಟ್ಟಿರೋದು. ಅದರಿಂದ ಎರಡನೇದು ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ಏನು ತಪ್ಪು ಮಾಡ್ತಾ ಇದ್ವಿ ಮಹಿಳೆಯರಿಗೆ ನಾವು?
ಬಿಜೆಪಿ ಕೊಡೋಂಥ ಯೋಗ್ಯತೆ ಇಲ್ಲ, ನಾವು ಕೊಟ್ಟಿದ್ದಕ್ಕೆ ನಮ್ಮ ಟೀಕೆ ಮಾಡ್ತೀರಾ? ಗೃಹ ಜ್ಯೋತಿ ಹೌದು ಕೊಟ್ಟಿದ್ದೀವಿ, ಇನ್ನೂರು ಯೂನಿಟ್ ಅಷ್ಟು ಕೊಡ್ತಾ ಇದ್ದೀವಿ ನಾವು. ಯುವ ನಿಧಿ ಕೊಡ್ತಾ ಇದ್ದೀವಿ, ಅನ್ನಭಾಗ್ಯ ಯಾವ ಜಾತಿ ಜನಾಂಗ ಇದೆಯಾ ಅದಕ್ಕೆ? ಒಂದು ವೇಳೆ ಧೈರ್ಯ ಇರಲಿ ಬಿ ಭಾರತೀಯ ಜನತಾ ಪಾರ್ಟಿ ಅವ್ರಿಗೆ, ನಾವು ಕೊಟ್ಟು ತಪ್ಪು ಅಂತ ಹೇಳಿದ್ರೆ ಸ್ಟಾಪ್ ಮಾಡೋಕ್ಕೆ ಹೇಳಿ ಧೈರ್ಯ ಇದೆಯಾ? ಒಂದು ಬಾಯಿ ಸ್ಟೇಟ್ಮೆಂಟ್ ಮಾಡಲಿ, ನೀವು ಕೊಟ್ಟಿದಂತಹ ಏನು ಐದು ಗಂಟೆಗಳು ನಿಲ್ಲಿಸಿ ಅಂತ ಹೇಳೋಂಥ ಧೈರ್ಯ ಇದೆಯಾ? ಮೋಸಲ್ಲಿ ಕಲ್ಲುವಂಥ ಕೆಲಸ ಮಾಡಬೇಡಿ ಬಿ ಜೆ ಪಿಯವರೇ. ನಮ್ಮ ಸರ್ಕಾರಕ್ಕೆ ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ, ಯಾವ್ದು ಒಳ್ಳೆ ಕೆಲಸ ಮಾಡ್ತೀವಿ ಅದಕ್ಕೆ ನಮಗೆ ಸಹಕಾರ ಕೊಡಿ. ನಾವೇನಾದರೂ ಸ್ವಲ್ಪ ಹೆಚ್ಚು ತಪ್ಪು ಮಾಡಿದ್ರೆ ನಮಗೆ ಟೀಕೆ ಮಾಡೋಂಥ ಧೈರ್ಯ ನಿಮಗಿದೆ. ಅದನ್ನು ಬಿಟ್ಟು ಅದು ಅದು ಸರಿ ಇಲ್ಲ, ಕರೆಂಟ್ ಕಡಿಮೆ ಬರ್ತಾ ಇದೆ, ಇದು ಇದು ಏನ್ರಿ ಇದು, ಒಟ್ಟಾರೆ ನಿಮಗೆ ಧೈರ್ಯ ಇದೆಯಾ ಹೇಳಿ? ಏ ಇಲ್ಲ ಗ್ಯಾರಂಟಿಗಳು ನಿಲ್ಲಿಸಿ ಅಂತ ಅದು ಹೇಳೋಕ್ಕೆ ಧೈರ್ಯ ಇಲ್ಲ. ಅದರಿಂದ ಯಾವ ಗ್ಯಾರಂಟಿಗಳು ನಿಲ್ಲೋದಿಲ್ಲ, ನಮ್ಮ ಬದ್ಧತೆ ಇದೆ. ಇವತ್ತು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು ಬಂದು ಮತ್ತು ಪ್ರಿಯಾಂಕಾ ಗಾಂಧಿ ಬಂದು ಘೋಷಣೆ ಮಾಡುವಂತಹ ಕಾರ್ಯಕ್ರಮ, ಜನರಿಗೆ ಸಂತೋಷವಾಗಿದ್ದಾರೆ, ಇವತ್ತು ನೆಮ್ಮದಿಯಾಗಿ ಬಾಳ್ತಾ ಇದ್ದಾರೆ. ಅವರಿಗೆ ಇದರಿಂದ ನಾವು ಯಾವುದೇ ಕಾರಣಕ್ಕೆ ಇನ್ನೂ ಹೆಚ್ಚು ಕಾರ್ಯಕ್ರಮ ನಾವು ಕೊಡ್ತೀವಿ.
ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಕೊಡ್ತೀರಿ, ಅದೇ ಕಬ್ಬಿಗೆ ಮೂರು ಸಾವಿರ ಐನೂರು ರೂಪಾಯಿ ಪ್ರತಿ ಟನ್ ಕೊಡೋದ್ರೆ ಕೊಡ್ತಾ ಇಲ್ಲ.
ಏನು ಹೇಳಿದ್ರೆ
ಸರ್ಕಾರ ಸಕ್ಕರೆ ಲಾಬಿಗೆ ಮಣಿತಾ ಇದೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ.
ಏನು ಹೇಳಿದ್ರೆ
ಸ ಕಬ್ಬಿನ ಬೆಲೆ ನಿಗದಿ ಮಾಡಿ ಅಂತ ಮೂರು ಸಾವಿರ ಐನೂರು ಬೀದಿಯಲ್ಲಿ ರೈತರು ಕುಂತಾರೆ, ಅದೇ ರೈತರು ಕೊಡ್ತೀವಿ, ಇದು ಮಹಿಳೆಯರು ಕೊಡ್ತೀವಿ ಎರಡು ಸಾವಿರ ರೂಪಾಯಿ ತಿಂಗಳ. ಒಬ್ಬ ಪ್ರತಿ ಟನ್ನಿಗೆ ಮೂರು ಸಾವಿರ ಐನೂರು ಕೊಡ್ತಾ ಇಲ್ಲ ಸರ್ಕಾರ, ಘೋಷಣೆ ಮಾಡಿಸ್ತಾ ಇಲ್ಲ ಅಂತ.
ಫ್ಯಾಕ್ಟ್ರಿ ಬಗ್ಗೆ ಈಗಾಗಲೇ ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟಿದ್ದಾರೆ, ಫ್ಯಾಕ್ಟರಿಯವ್ರ ಬಗ್ಗೆ ಅವರು ಕೂಡ ಆದೇಶ ಕೊಟ್ಟು ನಿರ್ದೇಶನ ಕೂಡ ಕೊಟ್ಟಿದ್ದಾರೆ. ಅದರಿಂದ ಅದು ನಡೆಯುತ್ತೆ. ಈ ಮಹಿಳೆಯರಿಗೆ ನಾವು ಕೊಟ್ಟಂತಹ ಎರಡು ಸಾವಿರ ರೂಪಾಯಿ ಇಡೀ ಮಹಿಳೆ ಒಂದು ಯಜಮಾನಿಗೆ ನಾವು ಕೊಟ್ಟಂತಹ ಒಂದು ಶಕ್ತಿ, ಇದು ನಮ್ಮ ಬದ್ಧತೆ ನಾವು ಹೇಳಿದ್ದೀವಿ, ಕೊಟ್ಟಿದ್ದೀವಿ. ಮತ್ತು ಬೇರೆ ಬೇರೆ ವಿಚಾರ ಈ ಶ್ರೀಗಂಧದ ಬಗ್ಗೆ ನಮ್ಮ ಸರ್ಕಾರ ತೀರ್ಮಾನ ತಗೊಳ್ಳುತ್ತೆ.
ಸರ್, ಈಗ ಕೇಂದ್ರ ಸರ್ಕಾರ ಉದ್ಯೋಗ ಕೊಡ್ತಾ ಇಲ್ಲ ಅಂತಕ್ಕಂಥ ತಮ್ಮ ಆರೋಪ ಇದೆ. ರಾಜ್ಯ ಸರ್ಕಾರವು ಕೂಡ ಇಲ್ಲಿ ಸಾಕಷ್ಟು ಉದ್ಯೋಗಗಳು ಇದ್ರೂ ಕೂಡ, ಖಾಲಿ ಹುದ್ದೆಗಳು ಇದ್ರೂ ಕೂಡ ರಾಜ್ಯ ಸರ್ಕಾರ ಯಾಕೆ ಈ ನಿಟ್ಟಿನಲ್ಲಿ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡ್ತಾ ಇಲ್ಲ ಅನ್ನೋ ಆರೋಪ. ಇವತ್ತು ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ, ಎಲ್ಲ ಬೇಕಾದ್ರೆ ನೋಡ್ತಾ ಇದ್ದೀವಿ.
ನಾವು ಮಾಡ್ತಾ ಇದ್ದೀವಿ. ಅದು ಅದು ಧಾರವಾಡದಲ್ಲಿ ಪ್ರತಿಭಟನೆ ಮಾಡೋದು ನನಗೂ ಗೊತ್ತಿದೆ, ನನಗೆ ಕೂಡಲೇ ಹೇಳಿಕೆ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅದು ಸ್ವಲ್ಪ ರಿಸರ್ವೇಷನ್ ಮಟ್ಟದಲ್ಲಿ ಸ್ವಲ್ಪ ಸಮಸ್ಯೆ ಇದು, ಅದು ಸರಿ ಮಾಡಿ ಕೊಡ್ತೀವಿ. ನಮ್ಮಲ್ಲಿ ಎಷ್ಟು ಮಾಡೋ ಸಾಧ್ಯತೆ ಇದೆ ನಾವು ರಾಜ್ಯ ಸರ್ಕಾರ ಮಾಡ್ತಾ ಇದ್ದೀವಿ. ಆದರೆ ನಾವು ಮಾಡಿದ್ದೀವಿ, ಆ ಮಾಹಿತಿಯನ್ನು ತಂದಿಲ್ಲ ಅಂತ ಕೊಡ್ತಾ ಇದ್ದೀವಿ ನಿಮಗೆ. ಆದರೆ ನಾವು ಮಾಡಿದ್ದೀವಿ, ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ.
ಅಂದ್ರೆ ಯಾವಾಗ ಅಂತ ಅಂತ ಪ್ರಶ್ನೆ ಉದ್ಭವ ಆಗ್ತಾ ಇದೆ.
ಅಲ್ಲ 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 ಇಲ್ಲ ಇಲ್ಲ ನಮ್ಮ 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 ಪ್ರಾಮಾಣಿಕತೆ, ನಮ್ಮ ಬದ್ಧತೆಗೆ ನೀವು ಯಾವತ್ತೂ ಶಂಕೆ ಮಾಡಕ್ಕೆ ಹೋಗಬೇಡಿ. ನಾವು ಮಾಡ್ತಾನೇ ಇದ್ದೀವಿ. ಮೊನ್ನೆ ಹುಬ್ಬಳ್ಳಿ ಧಾರವಾಡದಲ್ಲಿ ಒಂದು ದೊಡ್ಡ ಪ್ರೊಟೆಸ್ಟ್ ಆಯಿತು, ಗೊತ್ತು ನನಗೆ, ನಮ್ಮದು ನನ್ನ ಕ್ಷೇತ್ರನದು. ಅಂದರೆ
ವಿಜಯ ಇಲ್ಲಿ ಬಿಜಾಪುರದ್ರ ಇದೆ.
ನಿನ್ನೆ ಕೂಡ ನಿನ್ನೆ ವಿಜಯಪುರದಲ್ಲೂ ಆಯ್ತು.
ಏನಾಗ್ತದೆ ಸೊ
ವಯ ಸಮಸ್ಯೆ ಏನಾಗಿದೆ ಅಂದ್ರೆ ವಯೋಮಿತಿ ಸಮಸ್ಯೆ ಇದೆ.
ಆ ಆ ವಯೋಮಿತಿ ಸಮಸ್ಯೆ ಬಂದಿದೆ, ಹೌದು,
ಒಂದೊಂದು ದಿನವೂ ಕೂಡ ಆ ನಿರುದ್ಯೋಗಿಯ ಪರಿಸ್ಥಿತಿ ಅದನ್ನ ಅದು ಕೇಳಕ್ಕಾಗದೇ ಇರುವಂತಹ ಪರಿಸ್ಥಿತಿ ಆಗಿದೆ.
ನನಗೆ ಅರ್ಥ ಆಗುತ್ತೆ, ನನಗೆ ಡೆಫಿನೆಟ್ಲಿ ಇದು ಅರ್ಥ ಆಗುತ್ತೆ. ಅದನ್ನು ಕೂಡಲೇ ಮುಖ್ಯಮಂತ್ರಿ ಗಮನಕ್ಕೆ ತಂದು ಆದಷ್ಟು ಬೇಗ ಪರಿಹಾರ ಮಾಡೋಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಸಾಹೇಬ್ರ, ಈ ಕಮ್ಯುನಲ್ ಹಾರ್ಮೋನಿ the need of hour. ಒಂದು ಎರಡು ಕಾರ್ಯಕ್ರಮ ನಾನು ನೋಡಿದ್ದೀನಿ, ಸೂಫಿ ಸಂತರ ಕಾನ್ಫರೆನ್ಸ್ ಸಕ್ಸಸ್ ಆದವು. ಬಿಜಾಪುರದಲ್ಲಿ ಅವಶ್ಯಕತೆ ಅದ ಅದು. ಅದ್ರ ಬಗ್ಗೆ ತಾವು ಯಾವಾಗ ಮಾಡ್ತಾರೆ ಇಲ್ಲಿ?
ಇದ್ರ ಬಗ್ಗೆ ಬಹುಶಃ ಇದೊಂದು ನೆಕ್ಸ್ಟು ಬಸವ ಕಲ್ಯಾಣ ಮಾಡ್ತಾ ಇದ್ದೀವಿ ಏಳನೇ ತಾರೀಕು ಡಿಸೆಂಬರ್.
ಹಾಂ,
ಅದಾದ ನಂತರ ಬಿಜಾಪುರ ಕೂಡ ನಾವು ಮಾಡ್ತೀವಿ.
ಏನು ರೂಪುರೇಷೆ ಏನು ಅದರದ್ದು?
ಆ ಕಾರ್ಯಕ್ರಮದಲ್ಲಿ ನಾವು ಹುಬ್ಳಿಯಲ್ಲಿ ಮಾಡಿದ್ವಿ, ನಮ್ಮ ನಮ್ಮ ಕೊಪ್ಪಳದಲ್ಲಿ ಕೂಡ ಮಾಡಿದ್ವಿ. ನಾವು ಅದು ಸೂಫಿ ಸಂತರ ಸಮಾವೇಶ ಮೂಲಕ ಆ ಕಾರ್ಯಕ್ರಮ ಅಂತ ಹೇಳಿದ್ರೆ ನಮ್ಮ ನಾಡು ಶಾಂತಿಯ ನಾಡು, ಅದರಲ್ಲಿ ಸೂಫಿಗಳ ಸಂತರ ದೊಡ್ಡ ಇತಿಹಾಸ ಇದೆ. ಅದರ ಮೂಲಕ ಪ್ರತಿಯೊಬ್ಬರು ಕೂಡ ನಾವೊಂದು ಅಂತ ಆ ಭಾವನೆ ಇಟ್ಕೊಂಡು ಹೋಗುವಂತಹ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದರಲ್ಲಿ ನಮ್ಮ ಸ್ವಾಮಿಗಳು ಮತ್ತು ನಮ್ಮ ಧರ್ಮಗುರುಗಳು ಇಬ್ಬರೂ ಸೇರಿ ಮಾನವೀಯತೆ ದೃಷ್ಟಿಯಿಂದ ಎಲ್ಲ ಜೊತೆಗೆ ಬಾಳಬೇಕು, ಬದುಕಬೇಕು. ನೂರಾರು ವರ್ಷಗಳಿಂದ ನಾವು ಜೊತೆಗಿದ್ವಿ, ಅದೇ ರೀತಿ ಇರಬೇಕಂತ ಒಂದು ಸಂದೇಶ ಇದೆಯಲ್ಲ, ಅದು ದೊಡ್ಡ ಐತಿಹಾಸಿಕ ಕಾರ್ಯಕ್ರಮ ಆಗಿದ್ದೀವಿ. ಬಿಜಾಪುರದಲ್ಲಿ ಕೂಡ ನಾವು ಮಾಡ್ತಾ ಇದ್ದೀವಿ. ಆ ಡೇಟನ್ನು ಮುಂದೆ ಅನೌನ್ಸ್ ಮಾಡ್ತೀವಿ.
ಈಗ ಸಿಚುವೇಶನ್ ಆಸ್ ಸಚ್ ಬಿಜಾಪುರದ ಬೇರೆ ಅದ. ಕರ್ನಾಟಕ ಇದು ನೋಡಿದ್ರೆ ಕಮ್ಯುನಲ್ ಫೋರ್ಸಸ್ದು ಭಾಳ ಇದು ಮೊನೋಪೊಲಿ ಆಗಿದೆ. ಇದು ತಾವು ನಿಮ್ಮ ತಮ್ಮ ಗೌರ್ಮೆಂಟು ಅದ್ರ ಬಗ್ಗೆ ಏನು ಆ್ಯಕ್ಷನ್ ತಗೊಂಡಿಲ್ಲ. ಪರ್ಟಿಕ್ಯುಲರ್ಲಿ ನಮ್ಮ ಬಿಜಾಪುರದ ಇದು ಇದು ಈ ಥರ ಸಿಚುವೇಶನ್ದಲ್ಲಿ ತಾವು ಮೈನಾರಿಟಿ ಎಮ್ ಎಲ್ ಎಸ್ ಆಗಲಿ, ಮಿನಿಸ್ಟರ್ ಆಗಲಿ, ಬರೀ ಎಲ್ಲರೂ ಎಲ್ಲ ಕಂಡಮ್ ಮಾಡ್ತಾರೆ, ಹೋಗ್ತಾರೆ, ಬರ್ತಾರೆ. ಆ ಪರ್ಮನೆಂಟ್ ಸೊಲ್ಯೂಷನ್ ಏನಿಲ್ಲ ಅಲ್ಲ ಇಲ್ಲ. ಇದರಿಂದ ಕುಂಠಿತ ಆಗದ ಬಿಜಾಪುರ ಜಿಲ್ಲೆದು, ಬಿಜಾಪುರ ಸಿಟಿದು ಡೆವಲಪ್ಮೆಂಟ್. ಮತ್ತು ಕಮ್ಯುನಲ್ ವಾತಾವರಣ ಇಲ್ಲ, ಕಮ್ಯುನಲ್ ಫೀಲಿಂಗ್ಸ್ ಭಾಳ ಅದಾವೆ. ಇಂಥ ಸಿಚುವೇಶನ್ದಾಗ ತಾವು as A M L C ಆಗಲಿ, ತಮ್ಮ ಕಲೀಗ್ಸ್ ಮುಖಾಂತರ, ತಮ್ಮ ಮಿನಿಸ್ಟರ್ ಮುಖಾಂತರ ಏನು ಆ್ಯಕ್ಷನ್ನೇ ಇಲ್ಲಲ್ಲ ಬಿಜಾಪುರದಲ್ಲಿ.
ಇಷ್ಟು ಮಾತ್ರ ಹೇಳಬಲ್ಲೆ, ನಮ್ಮ ಸರ್ಕಾರದಲ್ಲಿ ನಮ್ಮ ಬದ್ಧತೆ ಇದೆ. ಯಾರು ತಪ್ಪು ಮಾಡೋದು ಕೂಡ ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ ಕ್ರಮ ತಗೊಳ್ಬೇಕು ಈಗಾಗಲೇ ಯಾರು ತಪ್ಪು ಮಾಡೋದು ಕೂಡ ಅಂತ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ಅದರಿಂದ ನಾವು ಎಲ್ಲರೂ ಕೂಡ ಶಾಂತಿ ನೆಮ್ಮದಿಯಿಂದ ಬಾಳಬೇಕು, ನೆಮ್ಮದಿಯಿಂದಲೇ ಅಭಿವೃದ್ಧಿ ಆಗುತ್ತೆ. ಅದರಿಂದ ಇಂತಹ ರಾಜ್ಯದಲ್ಲಿ ಯಾವ ಘಟನೆ ಆದರೂ ಕೂಡ ಅದರಲ್ಲಿ ಯಾರು ಶಾಮೀಲಾಗ್ತಾರೆ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಕ್ರಮ ತಗೊಳ್ತೀವಿ. ಅದು ನಮ್ಮ ಸರ್ಕಾರದ ಬದ್ಧತೆ.
ಲಕ್ಷಣ ಕಾಣಿಸೋದಿಲ್ಲ ಕರಮ್ದು, ಕಾನೂನು ಕರಮ್ ಲಕ್ಷಣ ಕಾಣಿಸೋದಿಲ್ಲ ಇಲ್ಲಿ. ಏನು ಬೇಕಾದ ಮಾತಾಡ್ತಾರೆ, ಅವ್ರಿಗೆ ಫ್ರೀ ಹ್ಯಾಂಡ್ ಅದ. ಆ್ಯಕ್ಚುಲ್ ಬಾಕಿದವ್ರಿಗೆ ನಾವು ಕುಲ್ಲ ಕುಲ್ಲ ತಿರುಗಾಡತ್ತಾರೆ. ಸಣ್ಣ ಸಣ್ಣ ಪುಟ್ಟ ಏನು ಮಾಡಿದ್ರೆ ಅವ್ರಿಗೆ ಜೈಲ್ದಾಗ ಹಾಕ್ತೀರಿ ನೀವು. ಏನಂತದ ಅರ್ಥ?
ಈ ವಿಚಾರವನ್ನು ಮಾನ್ಯ ಗೃಹ ಸಚಿವರ ಗಮನಕ್ಕೆ ತರ್ತೀನಿ.
ಅವ್ರು ಹೇಳ್ ಹ್ಮ್ ಅವ್ರು ಅಂದ್ರೆ
ಗೃಹ ಸಚಿವರಿಗೆ ಹೇಳುವಂದ್ರೆ ತಿಂಗಳಾಯ್ತು. ಇಲ್ಲಿ ನೀವು ಹೋಗಿದ್ರಿ ಇಲ್ಲಿ ಬೆಂಗಳೂರಿಗೆ, ಅಲ್ಲಿ ವಿದೌಟ್.
ಅವ್ರು ಹೇಳ್ ಅವ್ರು ಹೇಳ್ತಾ ಇರೋದು ಏನಂದ್ರೆ, ಕಂಪ್ಲೀಟ್ ಆಗಿ ಇಲ್ಲಿ ಯಾರು ಬೇಕಾದ್ರೂ ಯಾವುದೇ ಧರ್ಮದ ಮೇಲೆ ಹೆಂಗ್ ಬೇಕಾದಂಗೆ ಮಾತಾಡ್ತಾ ಇದ್ದಾರೆ, ಅದ್ರ ಮೇಲೆ ಆಕ್ಷನ್ ತಗೊಳ್ತಕ್ಕಂಥ ಕಾರ್ಯ ಗೃಹ ಇಲಾಖೆಯಿಂದ ಸರಿಯಾಗಿ ಆಗ್ತಾ ಇಲ್ಲ ಅನ್ನೋ ಆರೋಪ ಇದೆ.
ಅದಕ್ಕೆ ಹೇಳಿದೆ, ಮತ್ತೆ ನಾನು ಗೃಹ ಸಚಿವರ ಗಮನಕ್ಕೆ ತರ್ತೀನಿ, ಮತ್ತೆ ನಾನು ಅದನ್ನು ಹೇಳ್ತೀನಿ. ನಿರ್ದಾಕ್ಷ ಹೆಂಗೆ ಯಾರು ಕೂಡ ತಪ್ಪು ಮಾಡೋದು ಕೂಡ ಅವ್ರ ಮೇಲೆ ನಿರ್ದಾಕ್ಷ ಕ್ರಮ ತಗೊಳ್ತೀವಿ.
ಒಂದು
ನೀವು ಹೇಳೋದು ಮಾಹಿತಿಗಳನ್ನು ಅದನ್ನು ದಯವಿಟ್ಟು ನಾನು ಹೈ ಇದು ನಮ್ಮ ಸ್ಥಿತಿಯಲ್ಲಿ ಹೈಕಮಾಂಡ್ ಗಮನಕ್ಕೆ ತರ್ತೀವಿ.
ಈಗ ಆಮೇಲೆ ಜ
ಸರ್, ತಾವು ಧಾರವಾಡ ಏನ್ ಮಾಡ್ತಿಲ್ಲ. ಈಗ ಉತ್ತರ ಕರ್ನಾಟಕದಲ್ಲಿ ಮತ್ತೆ ಇನ್ನೊಂದು ಒಂದ್ಸರಿ ಮನೆ ಬೇಡಿಕೆ ಇರ್ತದೆ, ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗತ್ತಿಲ್ಲ ನಮ್ಗೆ, ಹಂಗಾಗಿ ಉತ್ತರ ಕರ್ನಾಟಕ ಸಪರೇಟ್ ರಾಜ್ಯ ಮಾಡಿ ಅನ್ನುವಂತ ಹಗಲೆಲ್ಲ ಬರೋ ಬರೋ ಬೇಡ. ಯಾಕಂದ್ರೆ ಉತ್ತರ ಕರ್ನಾಟಕಕ್ಕೆ ಸಾಮಾನ್ಯವಾಗಿ ಅನ್ಯಾಯ ಆಗ್ತಿದೆ ಅನ್ನೋಂಥ ಕೂಗು ಮೊದ ಮೊದಲಿಂದ ಕೇಳಿ ಬರ್ತೈತೆ. ಹಂಗಾಗಿ ಇದನ್ನ ಈ ಸರಿಪಡಿಸಕ್ಕೆ ಹಿನ್ನೆಲೆಯಲ್ಲಿ ಉತ್ತರ ಕರ್ನಾಟಕ ಭಾಗಕ್ಕೂ ಅದೇ ನ್ಯಾಯ ಸಿಗಬೇಕು, ಸೆಂಟ್ರಲ್ ಸಿಗಬೇಕು ಅನ್ನೋದ್ರಲ್ಲಿ ಏನಾಗಿದೆ? ಯಾಕಂದ್ರೆ ಮೊನ್ನೆನೇ ನಮ್ಮ ಕಾಗೆಯವರೇ ಹೇಳಿದಾರೆ ಉತ್ತರ ಕರ್ನಾಟಕ ಸಪರೇಟ್ ರಾಜ್ಯ ಮಾಡ್ರಿ.
ಅಗೈನ್ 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 ಪಿಲ್ಲರ್ ಆಗ್ಯದ ಇಶ್ಯೂ ಅದು.
ನೋಡಿ, ನಾವು ಕಾಂಗ್ರೆಸ್, ನಮ್ಮ ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಕೆಲವು ಬೈಟ್ ಅಭಿಪ್ರಾಯ ಹೇಳ್ತಾರೆ. ಆದರೆ ನಮ್ಮ ಸರ್ಕಾರ, ನಮ್ಮ ಪಕ್ಷದ ಒಟ್ಟಾಗಿ ರಾಜ್ಯ ಇರಬೇಕು. ತಪ್ಪುಗಳಿದ್ರೆ ಸರಿ ಮಾಡುವಂತಹ ಕೆಲಸ ಮಾಡಬೇಕು. ರಾಜ್ಯವನ್ನು ಡಿವೈಡ್ ಮಾಡುವಂತಹ ಯಾರೂ ಕೂಡ ಹೇಳಿಕೆ ಕೊಡಬಾರ್ದು. ಯಾಕಂತ ಹೇಳಿದ್ರೆ ನಮ್ಮ ರಾಜ್ಯದಲ್ಲಿ ಬಹಳಷ್ಟು ಅಭಿವೃದ್ಧಿ ಆಗಿದೆ. ನಿಮ್ಗೆ ಗೊತ್ತಿದೆ, article three seventy one J ತಂದು ಆ ಭಾಗದಲ್ಲಿ ಸಾಕಷ್ಟು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಸಾಕಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ, ಸಾಕಷ್ಟು ಅಭಿವೃದ್ಧಿ ಆಗ್ತಾ ಇದೆ. ಸಣ್ಣ ಪುಟ್ಟ ವ್ಯತ್ಯಾಸಗಳಿರ್ಬೋದು, ಅದಕ್ಕೆ ಸರಿ ಮಾಡ್ಬೋದು. ಅದಕ್ಕೆ ಬಿಟ್ಟು ಬೇರೆ ರಾಜ್ಯ ಕೇಳೋದು ಸರಿಯಲ್ಲ ಅಂತ ನಾನು
ಸರ್, ಇನ್ನೊಂದು ಇಲ್ಲ
ಈಗ ಜೈಲಲ್ಲಿ ಶಂಕಿತ ಉಗ್ರರು ಮೊಬೈಲ್ ಬಳಕೆಯನ್ನ ಇದು ಯಾವ ರೀತಿ ನೀವು
ಅದು ತೀವ್ರವಾಗಿ ನಾವು ಖಂಡಿಸ್ತೀವಿ. ಈಗಾಗಲೇ ಸಾಕಷ್ಟು ಸಸ್ಪೆಂಡ್ ಕೂಡ ಮಾಡಿದ್ದಾರೆ.
ಹ್ಮ್
ಆಮೇಲೆ ವಿಶ್ವಾಸ ಇಡಿ, ಮುಂದಿನ ದಿನ ಇಂಥ ಘಟನೆಗಳು ಆಗೋದಿಲ್ಲ.
ಸರ್, ನಮಗೆ ಟೈಮ್ ಇದ್ರೆ ಇಲ್ಲಿ ದೌಲತ್ ಕೋಟೆ ಒಂದು ಶಾಲೆ ಅದ, ದೇಡ್ ವರ್ಷ ಆಯ್ತು.
ಹಾಂ
ಒಂದು ಇಬ್ಬರು ಇದು ಇಂಜರ್ಡ್ ಆಗಿದ್ರು ಸ್ಟೂಡೆಂಟ್ಸ್, ಡಿಲ್ಯಾಪಿಟೇಟ್ ಕಂಡೀಷನ್ದಾಗ ಅದ ಸ್ಕೂಲ್.
ಹ್ಞೂ ಹ್ಞೂ
ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಆಯಿತು ಬಿಜಾಪುರದ.
ಎಲ್ಲಿ? ಬಿಜಾಪುರ.
ಈಗ ಅದನ್ನೇ ಉರ್ದು ಶಾಲೆ ಸರ್ ನಾ ಹೇಳ
ಕೇಳ್ರಿ ಸರ್, ಇಲ್ಲ ಕೇಳ್ರಿ, ಒಂದು ನಿಂದರೆ ಅದು ದೇಡ್ ವರ್ಷ ಆಯಿತು.
ಹಾಂ
ಡಿಪಾರ್ಟ್ಮೆಂಟ್ದವರು ನೋಡಿದರು, ಅದು ಈಗ ಕಂಡೀಷನ್ದಾಗ ಇಲ್ಲ ಅಂತ ಡಿಪ್ಯೂಟ್ದವರು ಇದಕ್ಕೆ ಉಪಯೋಗ ಇಲ್ಲ ಅಂತ ಪೂರಿ ಎಂಟೈರ್ ಬಿಲ್ಡಿಂಗ್ ಡಿಮಾ ಇದು ಮಾಡಿ ಡಿಮಾಲಿಷ್ ಮಾಡಿದರು. ಎಲ್ಲರೂ ಆಯಿತು. ಈವನ್ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಸಾಹೇಬರು ಬಂದು ಹೋದರು ಅಲ್ಲಿ.
ಹ್ಞೂ
ಸೋ ಫಾರ್ ನೋ ಆ್ಯಕ್ಷನ್. ತಮ್ಮ ದಯವಿಟ್ಟು ತಮ್ಮದು ನಿನ್ನೆ ಪ್ರೊಟೆಸ್ಟ್ ಮಾಡಿದ್ರು, ನಿನ್ನೆ ಮೊನ್ನೆ ಅವರು.
ಹ್ಞೂ
ಒಂದು ಟೈಮ್ ಇದ್ರೆ ಅಧ್ಯಕ್ಷರು ನೋಡಿ, ನಮ್ಮ ಮೈನಾರಿಟಿ ಅವರು ಅಧ್ಯಕ್ಷರಿದ್ದಾರೆ, ಅವ್ರಿಗೆ ಕರ್ಕೊಂಡು ಹೋಗಿ ತಮ್ಮ ನೋಡಿದ್ರೆ ಒಳ್ಳೇದಾಗ್ತದೆ ರೀ.
ನಾನು ಹೋಗಿ ನೋಡಿ ಬರ್ತೀನಿ, ಹೋಗ್ಬಾರ್ದು
ಇಲ್ಲ ಇವತ್ತು ಯಾಕಂದ್ರೆ ಬರ್ನಿಂಗ್ ಇಶ್ಯೂ ಅದ ಅದು,
ಏನ್
ಎಲ್ಲಿ ಬರ್ತೀನಿ?
ಎಲ್ಲರಿಗೆ ಗೊತ್ತದ.
ಏನಾಗಿದೆ ಅಂದ್ರೆ ಉರ್ದು ಶಾಲೆಯ ಒಂದು ಕಟ್ಟಡವನ್ನು ಕಟ್ಟಲಿಕ್ಕೆ ಆಗಲಾರ್ದಂತಹ ಕಾಂಗ್ರೆಸ್ ಪಕ್ಷದ ಪರಿಸ್ಥಿತಿ ಬಂದು ನಿರ್ಮಾಣ ಆಗಿದೆಯಾ ಅನ್ನೋ ಪ್ರಶ್ನೆ ಸಾರ್ವಜನಿಕರಲ್ಲಿ ಚರ್ಚೆ ನಡೀತಾ ಇದೆ ಸರ್.
ಆಗ್ಬೋದು, ನಾನು ಹೋಗ್ಬಿಟ್ಟು ನೋಡಿ ಬರ್ತೀನಿ.
ಹೋಗಿ ಬರ್ರಿ, ಟೈಮ್ ಅದ ನಿಮಗೆ.
ನಾನು ಹೋಗ್ಬಿಡ್ತೀನಿ.
ನೋಡಿದ್ರೆ ತಿಮ್ ನಿಮ್ಮ ಎಮ್ ಎಲ್ ಎ ಕೊಡೋದಿಲ್ಲ ಈ ನಾಲ್ಕೈದು ಕನ್ಸ್ ಇದು ಕ್ಲಾಸ್ ರೂಮ್ ಕನ್ಸ್ಟ್ರಕ್ಟ್ ಮಾಡಿದ್ರೆ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ. ಅಷ್ಟು ಮಾಡೋಕ್ಕಾಗಲಿಲ್ಲ ಇದು ಡಿಸ್ಟ್ರಿಕ್ಟ್ ಡಿ ಡಿ ಪಿ ಆದವ್ರಿಗೆ ಇಲ್ಲಿ ಬಿಜಾಪುರದಾಗ.
ನಾನು ನಾನು ಮಾತಾಡ್ತೀನಿ ನಾನು ಮಾತಾಡ್ತೀನಿ ಯಾರು ಡಿ ಡಿ ಪಿ ಐಗೆ ಅಲ್ಲ ಅಲ್ಲ ಏ ಅವ್ರಿಗೆ ಇನ್ಫಾರ್ಮ್ ಮಾಡಿ ಹೇಳಿ.
ದಯಮಾಡಿ ಹೋಗ್ರಿ ಸರ್. ಹಾಂ, ಡಿ ಡಿ ಪಿ ತಾವು ಡಿ ಡಿ ಪಿ ಕರ್ಕೊಂಡು ಹೋಗ್ರಿ ಅಂತ. ಇಲ್ಲ ಬಿಟ್ಟು ಡಿ ಡಿ ಪಿ ಕರ್ಕೊಂಡು ಹೋಗ್ರಿ,
ಏ ಡಿ ಡಿ ಪಿ ಬರೋಕ್ಕೆ ಹೇಳಿ.
ಡಿ ಡಿ ಪಿಗೆ ಕರ್ಕೊಂಡು ಹೋಗಿದ್ರೆ ಒಳ್ಳೇದಾಗ್ತದ.
ಅವರು ಅವರು ಲೈಸನ್ ಆಫೀಸರ್ ಇದ್ದಾರೆ, ಅವರು ಸರಿ ಲೈಸನ್ ಆಫೀಸರ್ಗೆ ಹೇಳಿ ಅಲ್ಲಿ ಡಿ ಡಿ ಪಿ I ಬರಬೇಕು, ಅಲ್ಲಿ ನಾನು ವಿಸಿಟ್ ಮಾಡ್ತೇನೆ ಹೇಳಿ.
ದೌಲತ್ ಕೋಟೆ ಸ್ಕೂಲ್ ಅಂತ ಹೇಳ್ರಿ,
ಎಷ್ಟು ಗಂಟೆಗೆ ಅದು? ಮೂರು ಗಂಟೆಗೆ ಬರ್ತೀನಿ ಹೇಳಿ.
ದೌಲತ್ ಕೋಟೆ ಸ್ಕೂಲ್, ದೌಲತ್ ಕೋಟೆ.
ಯಾವ ಸ್ಕೂಲು? ದಾವಲ್ಕೋಟಿ ಸ್ಕೂಲ್.
ಡಿ ಸಿಗೆ ಇನ್ಫಾರ್ಮ್ ಮಾಡೋಕ್ಕೆ ಹೇಳಿ.
ಸರ್, ಈಗ ಮುಂದಿನ ಏನು
ಡಿ ಸಿಗೆ ಇನ್ಫಾರ್ಮ್ ಮೂರು ಗಂಟೆಗೆ ನಾನು ವಿಸಿಟ್ ಮಾಡ್ತೇನೆ ಹೇಳಿ, ಅವರು ಡಿ ಡಿ ಪಿ ಐಗೆ ಬರೋಕ್ಕೆ ಹೇಳಕ್ಕೆ ಹೇಳಿ. ಅವ್ನು ಬರಲಿಲ್ಲ ಅಂದ್ರೆ ಅವ್ನಿಗೆ ಸಸ್ಪೆಂಡ್ ಮಾಡ್ತೀನಿ ಹೇಳಿ.
ಈಗ ಸರ್, ಈಗ ಸಿ ಎಂ ಬದಲಾವಣೆ ಚರ್ಚೆ ನವೆಂಬರ್ ಕ್ರಾಂತಿ ಅಂದ್ರು, ಸೆಪ್ಟೆಂಬರ್ ಕ್ರಾಂತಿ ಅಂದ್ರು, ಈಗ ಸಂಕ್ರಾಂತಿ ಕ್ರಾಂತಿ ಆಗುತ್ತಂತೆ
ಎಲ್ಲ ಕಳಿಸಿ. ಏನೋ ಏನು ಹೇಳಿದ್ರಿ? ಇಲ್ಲ, ನನಗೇನು ಕೇಳಿಸ್ತಾನೆ ಇಲ್ಲ ಅದು ಕ್ವಶನ್.
ಸರ್. ಈಗ ಬದಲಾವಣೆ
ಆ ಪ್ರಶ್ನೆ ನನಗೆ ಕೇಳಿಸ್ತಾನೆ ಇಲ್ಲ ಅದು.
ಹೌದು ಸರ್.
ಬೇರೆ ಪ್ರಶ್ನೆ ಕೇಳಿ.
You are you are one of the aspirant for ministry. ತಮಗೆ ಗೊತ್ತಿಲ್ಲ ಅಂದ್ರೆ ಹೆಂಗ್ರಿ ಸರ್?
ಈಗ ಹೇಳ್ತೀನಿ ಅಲ್ಲ, ನೀವು ಫಸ್ಟ್ ಪ್ರಶ್ನೆ ಕೇಳಿ ಉತ್ತರ ನನ್ನ ಹತ್ರ ಇಲ್ಲ, ಅದು ಕೇಳಿಸೋದು ಇಲ್ಲ. ಈ ಎರಡು ವರ್ಷ ಕಳೀತಾ ಇದೆ ನಮ್ಮ ಸರ್ಕಾರ,
ಸರ್
ಒಂದು ಚಿಂತನೆ ನಡೀತಾ ಇದೆ. ಏ ಫೋನ್ ಆಮೇಲೆ ಒಂದು ಚಿಂತನೆ ನಡೀತಾ ಇದೆ. ಏನಂತ ಹೇಳಿದ್ರೆ, ಈ ಎರಡು ವರ್ಷ ಆದಮೇಲೆ ಕೆಲವು ಮಂತ್ರಿಗಳನ್ನ ಪಕ್ಷಕ್ಕೆ ನಿಯೋಜನೆ ಮಾಡಿ ಮುಂದಿನ ಚುನಾವಣೆ ತಯಾರಿಗೆ ಅವ್ರನ್ನ ಬಳಕೆ ಮಾಡಬೇಕಂತ ಒಂದು ಚಿಂತನೆ ಹೈಕಮಾಂಡಲ್ಲೂ ಮತ್ತು ಇಲ್ಲಿ ರಾಜ್ಯ ನಡೀತಾ ಇದೆ. ಅದರಿಂದ ಈ ನವೆಂಬರ್ ಎರಡು ವರ್ಷ ಆದಮೇಲೆ, ಈ ಇಪ್ಪತ್ತಕ್ಕೆ ಎರಡು ವರ್ಷ ಆದಮೇಲೆ ಅದಾದಮೇಲೆ ಕೆಲವು ಮಂತ್ರಿಗಳನ್ನ ಮಾಡಿಬಿಟ್ಟು ಹೊಸಬರನ್ನ ಮಂತ್ರಿ ಮಾಡುವಂಥ ಚಿಂತನೆ ನಡೀತಾ ಇದೆ. ಅಂತಿಮವಾಗಿ ಮುಖ್ಯಮಂತ್ರಿ ಮತ್ತು ಎ ಐ ಸಿ ಸಿ ತೀರ್ಮಾನ ತಗೊಳ್ಳುತ್ತೆ.
ಆ ಲಿಸ್ಟಲ್ಲಿ ನೀವು ಇದ್ದೀರಾ ಅಂತ?
ಕಾಲಗರ್ಭದಲ್ಲಿ ಏನೇನು ಅಡಗಿತ್ತು ಯಾರಿಗೂ ಗೊತ್ತಿಲ್ಲ.
ಅಲ್ಲ, ಅದು ಅಂದ್ರೆ ಇದೇ ಒಂದು ಹೋಪ್ ಇದೆ ಸರ್.
ಹೋಪನ್ನ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾನು ವರ್ಕಿಂಗ್ ಪ್ರೆಸಿಡೆಂಟ್ ಆಗಿ ಸುಮಾರು ಮೂರು ವರ್ಷ ದುಡಿದಿದ್ದೀನಿ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅಧ್ಯಕ್ಷರು, ನಾನು ಕಾರ್ಯಾಧ್ಯಕ್ಷ. ಇಪ್ಪತ್ತ್ಮೂರು ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ನಾಲ್ಕು ವರ್ಕಿಂಗ್ ಪ್ರೆಸಿಡೆಂಟ್ನ ಮಂತ್ರಿಗಳು ಮಾಡಬೇಕಂತ ಚರ್ಚೆ ನಡೀತಾ ಇದೆ. ಆದರೆ ಮೂರು ಜನ ಮಾತ್ರ ಮಾಡೋದು ನನ್ನನ್ನು ಬಿಟ್ಬಿಟ್ರು. ಅದು ಯಾರು ಬಿಟ್ಟರು ಅಂತ ಇವತ್ತು ನನಗೆ ಗೊತ್ತಿಲ್ಲ. ನಾನು working president general administration organisation ಇದ್ದೆ. ನಾನು ಮೂರು ವರ್ಷ ಪ್ರಾಮಾಣಿಕವಾಗಿ ನಾವು ಸರ್ಕಾರ ವಿರುದ್ಧ ಹೋರಾಟ ಮಾಡಿದ್ವಿ. ಆದರೆ ಅವಕಾಶ ಸಿಗಲಿಲ್ಲ. ಅದೊಬ್ಬ ಪಕ್ಷದ ಕಾರ್ಯಕರ್ತನಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಬಾರಿ ಸಂಪುಟ ಪಕ್ಷದಲ್ಲಿ ನನಗೆ ಸಚಿವರಾದ ಅವಕಾಶ ಸಿಗ್ಬೋದು ಅಂತ ವಿಶ್ವಾಸ ವ್ಯಕ್ತಪಡ್ತಾ ಇದ್ದೀನಿ. ನಲವತ್ನಾಲ್ಕು ವರ್ಷ ಪಕ್ಷಕ್ಕಾಗಿ ದುಡಿದಿದ್ದೀನಿ. ಈ ಸರ್ಕಾರ ಅಧಿಕಾರದ ಬರುವ ಹಿನ್ನೆಲೆಯಲ್ಲಿ ನಮ್ಮಂಥವ್ರ ಪಾತ್ರ ಕೂಡ ಇದೆ. ಅದರಿಂದ ವರಿಷ್ಠರು ಈ ಸಲ ಹಾಗೂ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಈ ಸಲ ಅವಕಾಶ ಮಾಡಿಕೊಡ್ತೇವೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾರೆ.
ಕೇಂದ್ರಕ್ಕೆ ಮನವಿ ಅಂದ್ರೆ ಕೇಂದ್ರಕ್ಕೆ ಮನವರಿಕೆ ಮಾಡಿಕೊಡ್ತೀರಿ ನೀವು?
ಏನು ಮಾಡಲಿಕ್ಕಾಗಲ್ಲ, ಕೇಂದ್ರಕ್ಕೆ ಕೇಂದ್ರ ನಮ್ಮ ಎ I C C ಎಲ್ಲ ಗೊತ್ತಿದೆ. ಅದರಿಂದ ಅದೇನು ಹಕ್ಕೊತ್ತಾಯ ಅಲ್ಲ, ನಮ್ಮ ಏನು ಕೆಲಸ ಮಾಡಿದ್ದೀವಿ ಅದಕ್ಕೆ ಪ್ರಾಮುಖ್ಯತೆ ಸಿಗಬೇಕೆಂಬ ಹಿನ್ನೆಲೆಯಲ್ಲಿ ಕ್ಯಾಬಿನೆಟ್ ಬರುವಾಗ ಆಗ್ಬೋದು ಅಂತ ವಿಶ್ವಾಸ ಇದೆ. ಮುಖಂಡಗಳ ಮೇಲೆ ನಂಬಿಕೆ.
Okay, yes sir, thank you.